ಹಲೋ ಎವ್ರಿವಾನ್, ಇದು ನಿಮ್ಮ ನೇತ್ರ. ಪ್ಲೀಸ್ ನನ್ನ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ತೋಗ್ಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡೋಕೆ ಹೊರಟಿರೋ ವಿಷಯ ಬಂದುಬಿಟ್ಟು ಸೆಕೆಂಡ್ ಪ್ರೋಮೋ BiggBoss ಅವರು ಬಿಟ್ಟಿರೋದು ಇವತ್ತರ ಬಗ್ಗೆ. ಕಾರ್ತಿಕ್, ತನಿಷಾ ಮತ್ತು ಸಂಗೀತ ಶೃಂಗೇರಿ ಮಧ್ಯೆ ನಡೆಯೋ ಜಗಳ. ಆ ಜಗಳದ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಫ್ರೆಂಡ್ಸ್? ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ನನಗೆ ಏನು ಅನ್ನಿಸ್ತು ಅಂತ ಈ ವಿಡಿಯೋಲಿ ನಾನು ಡಿಸ್ಕಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಫಸ್ಟಾಗಿ ಬಂದ್ಬಿಟ್ಟು ಕಾರ್ತಿಕ್ ಮಹೇಶ್ ಏನೋ ಸ್ನೇಹಿತರ ರಿಲೇಟೆಡ್ ಕಾರ್ಡ್ ಏನೋ ಕೊಟ್ಟಿದ್ದಾರೆ ಅನಿಸುತ್ತೆ. ಅಂದರೆ ಯಾರು ಸ್ನೇಹಕ್ಕೆ ಅಭಾವಿಯಾಗಿರ್ತಾರೆ ಅಂತ ಏನಾದರೂ ಆ ಥರ, ಅದಕ್ಕೆ ಅವ್ರು ತನಿಷನ್ ಚೂಸ್ ಮಾಡಿದ್ದಂಗಿದ್ದಾರೆ. ಅದಾದಮೇಲೆ ತನಿಷ್ ಅವ್ರಿಗೆ ಚಾನ್ಸ್ ಸಿಗುತ್ತೆ. ಅದು ಟೈಟಲ್ ಏನಂತ ಬರೀತಾರೆ ಅಂದರೆ, ಸ್ನೇಹನ ಅವರಿಷ್ಟಕ್ಕೆ ಅಂದರೆ ಬೇಳೆ ಬೇಯಿಸ್ಕೊಂಡಿದ್ದಾರೆ ಸ್ನೇಹ ಅನ್ನೋ ಹೆಸರು ಯೂಸ್ ಮಾಡಿಕೊಂಡು ಅಂತ ತನಿಷ್ ಅವ್ರು ಕೊಡ್ತಾರೆ ಸಂಗೀತ ಶೃಂಗೇರಿಗೆ. ಅದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತು? ನನಗೆ ಏನು ಅನ್ನಿಸ್ತು ಅಂತ ಕೇಳೋದಾದರೆ ಅದಕ್ಕೆ ನೂರಕ್ಕೆ ನೂರು ಪರ್ಸೆಂಟ್ ನಿಜ ಅಂತ ಹೇಳ್ಬೋದು. ಯಾಕಂದರೆ ಕಾರ್ತಿಕ್ ಸಪೋರ್ಟ್ ಸಂಗೀತಗೆ ಇನಿಷಿಯಲ್ ಡೇಸಲ್ಲಿ ಇರಲಿಲ್ಲ ಅಂದಿದ್ರೆ ಅವ್ರು ವಿನಯ್ಗೆ ಸಪ್ ಅಂದರೆ ವಿನಯ್ ಮೇಲೆ ಜಗಳಕ್ಕೆ ಹೋದಾಗ ಸಂಗೀತ ಶೃಂಗೇರಿಯವರು ಅಲ್ಲೇ ಡೌನ್ ಆಗಿರೋರು, ಅವರಿಗೆ ಕಾಂಪಿಟೇಟರ್ ಅನ್ನೋ ಫೀಲಿಂಗ್ ಕೂಡ ಬರ್ತಾ ಇರಲಿಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ನೀವು ಒಂದು ಸ್ವಲ್ಪ ದಿನ ಫಸ್ಟ್ ಫೈಟ್ ಆದಮೇಲೆ ಕಾರ್ತಿಕ್ ಮತ್ತು ಸಂಗೀತ ಮಾತಾಡಿರಲ್ಲ, ಆವಾಗ ನಿಮಗೆ ಅರ್ಥ ಆಗುತ್ತೆ ಕಾರ್ತಿಕ್ ಮಹೇಶ್ ಸ್ಟ್ರಾಂಗಾಗಿ ಎಲ್ಲರ ಜೊತೆನೂ ಚೆನ್ನಾಗಿರ್ತಾರೆ, ಬಟ್ ಸಂಗೀತ ಸಂಗೀತ ಶೃಂಗೇರಿ ತುಂಬ ಡೌನ್ ಆಗಿ ಹೋಗ್ಬಿಡ್ತಾರೆ. ಅದಾದಮೇಲೆ ಬಂದುಬಿಟ್ಟು ಕಾರ್ತಿಕ್ ಜೊತೆ ಮತ್ತೆ ಬಂದು ಸೇರ್ಕೋತಾರೆ. ಫಸ್ಟ್ ವಿನಯ್ ಜೊತೆ ಹೋಗ್ಬಿಟ್ಟು, ವಿನಯ್ ಬ್ಯಾಚ್ ಅವ್ರ ಜೊತೆ ಹೋಗ್ಬಿಟ್ಟು ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿ ಪ್ರಿಯಾರಿಟೀಸ್ ಇಲ್ಲ, ನನ್ನ ಮಾತು ಯಾರೂ ಕೇಳಲ್ಲ, ನಾನು ಅವ್ರಿಗೆ ಏನು ಚುಚ್ಚು ಕೊಡೋ ಚುಚ್ಚು ಮಾತು ಆಡೋಕ್ಕೆ ಕೊಟ್ಟರು ಅಂದರೆ ಮೈಂಡ್ ವಾಶ್ ಮಾಡಿದ್ರು ಕೂಡ ಇಲ್ಲಿ ವರ್ಕ್ ಆಗ್ತಾ ಇಲ್ಲ, ನನ್ನ ಪರ ಯಾರೂ ನಿಲ್ತಾ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಮತ್ತೆ ಕಾರ್ತಿಕ್ ಮಹೇಶ್ ಅವ್ರ ಜೊತೆ ಹೋಗ್ತಾರೆ. ಅದಾದಮೇಲೆ ಅಲ್ಲೂ ಕೂಡ ಮತ್ತೆ ಸೇವ್ ಮಾಡಲಿಲ್ಲ ಅದು ಇದು ಅಂತ ಜಗಳ ಮಾಡಿಕೊಂಡು ವಾಶ್ರೂಮಲ್ಲಿ ಹತ್ತು ಅವ್ರಿಗೆ ಎಷ್ಟು ಕೆಟ್ಟ ಹೆಸ್ರು ಬರೆಸ್ಬೇಕೋ ಎಷ್ಟು ಕೆಟ್ಟ ಹೆಸ್ರು ಎಲ್ಲ ಬರೆಸ್ತಾರೆ ವಿನಯ್ಗೆ ಮತ್ತು ಕಾರ್ತಿಕ್ಗೆ. ಸಂಗೀತ ಶೃಂಗೇರಿ ಫ್ರೆಂಡ್ಶಿಪ್ ಅನ್ನೋ ಹೆಸ್ರನ್ನ ಯೂಸ್ ಮಾಡಿಕೊಂಡು ಕಾರ್ತಿಕ್ ಅಂದರೆ ಫ್ರೆಂಡ್ಶಿಪ್ ಅನ್ನೋ ಹೆಸ್ರನ್ನ ಕಾರ್ತಿಕ್ ಅವ್ರ ಹತ್ರ ಯೂಸ್ ಮಾಡ್ಕೊಂಡು ತುಂಬ ಎಷ್ಟಾಗಬೇಕು ಅಷ್ಟನ್ನ ಅವ್ರು ಯೂಸ್ ಮಾಡ್ಕೊಂಡಿದ್ದಾರೆ. ಅದಂತೂ ನಿಜ, ನನಗಂತೂ ಅದು ಹಂಗೆ ಅನಿಸುತ್ತೆ. ಮತ್ತು ಹಂಗಿಲ್ದಿದ್ದವರು ಅವ್ರು ಸೇವ್ ಮಾಡಿದ್ರೆ, ಅವ್ರು ಸೇವ್ ಮಾಡಲಿಲ್ಲ ಅಂದರೆ, ಕಾರ್ತಿಕ್ ಸೇವ್ ಮಾಡಲಿಲ್ಲ ಅಂದರೆ ತಪ್ಪಿಲ್ಲ. ಅದೇ ಇವ್ರು ಸೇವ್ ಮಾಡಲಿಲ್ಲ ಅಂದರೆ ಅದಕ್ಕೊಂದು ರೀಸನ್ ಇರುತ್ತೆ, ವ್ಯಾಲಿಡ್ ರೀಸನ್ನು. ಅದು ಸಂಗೀತ ಶೃಂಗೇರಿ. ಅಷ್ಟೇ ಅಲ್ಲದೆ ಕಾರ್ತಿಕ್ಗೆ ತುಂಬಾ ಬ್ಯಾಕ್ ಬಿಚ್ಚಿಂಗ್ ಎಲ್ಲ ಸರಿಯಾಗೇ ಮಾಡಿದ್ದಾರೆ. ಎಕ್ಸಾಂಪಲ್ ಅದು ಬಕೆಟ್ ಹಿಡಿಯೋದು, ಬಕೆಟ್ ಹಿಡಿತಾನೆ ಅಂತ ಹೇಳೋದು, ಕಾರ್ತಿಕ್ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಲ್ಲ ಅಂತ ಪೋರ್ಟ್ರೇ ಮಾಡೋದಾಗಿರ್ಬೋದು, ಎಲ್ಲನೂ ಮಾಡಿದ್ದಾರೆ ಸಂಗೀತ ಶೃಂಗೇರಿ. ಎರಡು ತಲೆ ನಾಗರಾವ್ ಇದ್ದಂಗೆ ಅಂತಾರಲ್ಲ ಹಂಗೆ. ಏನದು ಒಳ್ಳೇದಾದರೆ ಒಂಥರ ಒಳ್ಳೇದು ಮಾಡ್ತಾರೆ ಅಂತ ನಟನೆ ಮಾಡಿಕೊಂಡು ಬೆನ್ನು ಚೂರಿ ಹಾಕೋದು. ಅದು ಪ್ರತಾಪ್ಗಾಗಿರ್ಬೋದು, ಕಾರ್ತಿಕ್ ಆಗಿರ್ಬೋದು. ಇಲ್ಲಿ ಜಸ್ಟ್ ಪ್ರ ಕಾರ್ತಿಕ್ ಕೊಟ್ಟಿದ್ದಾರೆ ಅಂತ ಕಾರ್ತಿಕ್ ಬಗ್ಗೆ ಮಾತಾಡಬಾರ್ದು. ಪ್ರತಾಪ್ನು ಕನ್ಸಿಡರ್ ಮಾಡ್ಕೊಂಡ್ರೆ ಪಾಪ ದೀದಿ ದೀದಿ ಅಂತ ಅವ್ನಿಗೆ ಇಂಪಾರ್ಟೆನ್ಸ್ ಕೊಡಲಿಲ್ಲ ಅಂದರೂ ಕೂಡ ಸಂಗೀತ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡೋನು. ಬಟ್ ಸಂಗೀತ ಮಾಡಿದ್ದೇನು ಕೊನೆಗೆ ಅವ್ನು ಹಾಸ್ಪಿಟಲ್ಗೆ ಹೋಗಿದ್ದಾನೆ ಅಂತ ಬೇಸಿಕ್ ಕನ್ಸನ್ನು ಕೂಡ ಸಂಗೀತಾಗಿರಲಿಲ್ಲ. ಅದೆಲ್ಲೋ ಟ್ರಿಗರ್ ಆಯಿತು ಅನಿಸುತ್ತೆ. ಮಧ್ಯರಾತ್ರಿ ಎದ್ದು ಎಲ್ಲ ಡ್ರಾಮಾ ಮಾಡಿ ಲೈವಲ್ಲಿ ಹೆಂಗೆ ಹೆಂಗೆ ಬೇಕೋ ಹಂಗಂಗೆಲ್ಲ ಆಟ ಆಡಿದರು. ಅವ್ರಿಗೆ ನಿಜವಾಗ್ಲೂ ಸ ಕಾರ್ತಿಕ್ ಮಹೇಶ್ ಅವ್ರನ್ನ ಟಿಶ್ಯೂ ಪೇಪರ್ಸ್ ಥರ ಯೂಸ್ ಮಾಡಿಕೊಂಡೇ ಬಿಸಾಕಿರೋದು ಸಂಗೀತ ಶೃಂಗೇರಿಯವರು. ಈ ಮಾತು ನಾನು ಒಪ್ತೀನಿ. ಅವ್ರು ಕೊಟ್ಟಿರೋ ಕಾರ್ಡು ಕೂಡ ನನಗೆ ಸರಿ ಅನಿಸುತ್ತೆ ಸಂಗೀತ ಶೃಂಗೇರಿ ಅವರಿಗೆ.
ಬೇಸಿಕಲಿ ಫ್ರೆಂಡ್ಶಿಪ್ ಆಯಿತು ಅಂತಾರಲ್ಲ, ಸ್ಟಾರ್ಟಿಂಗಲ್ಲಿ ಸಂಗೀತ ಶೃಂಗೇರಿಗೆ ಕಾರ್ತಿಕ್ಗೆ ಫ್ರೆಂಡ್ಶಿಪ್ ಆಯಿತು ಅಂತಾರೆ. ಬಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರಿಬ್ಬರು ಇವರು ಅಸಮರ್ಥರಾಗಿ ಬಂದಿರ್ತಾರಲ್ಲ, ಅಲ್ಲಿ ಕಾರ್ತಿಕ್ ಅವರು ಪ್ರತಾಪ್ ಜೊತೆನೂ ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ತಾರೆ, ಸಂಗೀತ ಅವ್ರ ಫ್ರೆ ಜೊತೆನೂ ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ತಾರೆ, ತನಿಷ್ ಅವ್ರ ಜೊತೆನೂ ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ತಾರೆ, ಎಲ್ಲರ ಜೊತೆನೂ ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ತಾರೆ. ಆದರೆ ಸಂಗೀತ ಅವ್ರು ಮಾತ್ರ ಕಾರ್ತಿಕ್ ಜೊತೆ ಮಾತ್ರ ಫ್ರೆಂಡ್ಶಿಪ್ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಕಾರ್ತಿಕ್ ಅವ್ರು ಮಾತ್ರನೇ ಅವ್ರ ತಾಳಕ್ಕೆ ತಕ್ಕಂಗೆ ಕುಣಿಯೋದು. ಅದಕ್ಕೋಸ್ಕರ ಅಲ್ಲಿ ಎಲ್ಲರನ್ನೂ ಅನಲೈಸ್ ಮಾಡಿ ಯಾರನ್ನ ಬಕ್ರ ಮಾಡಿ ಕೂರಿಸ್ಬೋದು ಅಂತ ಅನಲೈಸ್ ಮಾಡಿಕೊಂಡು ಸಂಗೀತ ಶೃಂಗೇರಿ ಅವರು ಕಾರ್ತಿಕ್ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದು. ಮತ್ತು ಅದಾದಮೇಲೆ ಕಾರ್ತಿಕ್ ಅವ್ರು ಯಾವಾಗ ಒಂದು ಸ್ವಲ್ಪ ಅಲರ್ಟ್ ಆದರೂ ಆವಾಗ ನನಗೆ ಇಲ್ಲಿ ಬೇಳೆ ಬೇಯಲ್ಲ ಅಂದ್ಬಿಟ್ಟು ಅಲ್ಲಿಂದ ಆಚೆ ಹೋಗಿದ್ದು. ಕಾ ತನೀಶ್ ಅವ್ರ ಮಾತು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ನನಗನ್ಸುತ್ತೆ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ಇದು ನನ್ನ ಅನಲೈಸೇಷನ್. ನನ್ನ ಅನಲೈಸೇಷನ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ನೋಡಿ ಕಂಪ್ಲೀಟಾಗಿ, ಸ್ಕಿಪ್ ಮಾಡಬೇಡಿ. ನೋಟಿಫಿಕೇಷನ್ ಐಕನ್ನ ಕ್ಲಿಕ್ ಮಾಡಿ. ನಾನು ವೀಡಿಯೋ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ಲಿ ಬರುತ್ತೆ ಅಂತ ಹೇಳ್ತಾ ನಾನು ಈ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you.